ಕೇಂದ್ರ ಸರ್ಕಾರದ ವಿರುದ್ಧ ನಿಲ್ಲದ ಕನ್ನಡಿಗರ ಆಕ್ರೋಶ. ತೆರಿಗೆ ತಾರತಮ್ಯ ವಿರೋಧಿಸಿ ನಾಳೆ ಅಹೋರಾತ್ರಿ ಧರಣಿ ನಡೆಯುತ್ತೆ. ಕೇಂದ್ರ ಸರ್ಕಾರದ ವಿರುದ್ಧ ಅನೇಕರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ತೆರಿಗೆಯ ವಿಷಯದಲ್ಲಿ. ನಾಳೆಯಿಂದ ಮೈಸೂರಿನಲ್ಲಿ ಅಹೋರಾತ್ರಿ ಧರಣಿಗೆ ಸಿದ್ಧತೆಯನ್ನು ಮಾಡಿಕೊಳ್ಳಾಗ್ತಾ ಇದೆ. ಕೇಂದ್ರದಿಂದ ಕರ್ನಾಟಕಕ್ಕೆ ಬರಬೇಕಿರುವಂಥ ತೆರಿಗೆಯ ಪಾಲು ಕೊಡಬೇಕು ಎನ್ನುವ ಆಗ್ರಹ. ನಾಳೆಯಿಂದ ಫೆಬ್ರವರಿ ಇಪ್ಪತ್ತ ಮೂರರವರೆಗೆ ಚಿಕ್ಕ ಗಡಿಯಾರದ ಗೋಪುರದ ಬಳಿ ಧರಣಿ ಶುರುವಾಗುತ್ತೆ. ಮೈಸೂರಿನ ಹಲವು ಪ್ರಗತಿಪರ ಸಂಘಟನೆಗಳು ಹೋರಾಟಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾವೆ. ಕರ್ನಾಟಕ ಜನರಂಗ ಕನ್ನಡ ಪರ ಸಂಘಟನೆಯಿಂದ ಪ್ರತಿಭಟನೆಗೆ ತಯಾರಿ. ತೆರಿಗೆ ಹಣ ನೀಡದಿದ್ದರೆ ಉಗ್ರ ಹೋರಾಟ ಮಾಡಲಿಕ್ಕೆ ಕನ್ನಡಿಗರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ರೈತ ಒಕ್ಕೂಟಗಳು, ಕಾರ್ಮಿಕ ಒಕ್ಕೂಟಗಳು, ಚಿಂತಕರು, ಸಾಹಿತಿಗಳು, ರಂಗಕರ್ಮಿಗಳು, ಕಲಾವಿದರು, ವಿವಿಧ ಪ್ರಕಾರದ ಹೋರಾಟದ ಜನಮುಖಿ ಮನಸ್ಸುಗಳೆಲ್ಲವೂ ಸೇರಿ ಇಪ್ಪತ್ತೊಂದರ ಬೆಳಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಚಿಕ್ಕಗಡಿಯಾರ ವೃತ್ತದಲ್ಲಿ ಅಹೋರಾತ್ರಿ ಧರಣಿಗೆ ಚಾಲನೆ ಕೊಡ್ತಾ ಇದ್ದೇವೆ. ಇಪ್ಪತ್ತ ಒಂದರ ಬೆಳಗ್ಗೆ ಆರಂಭವಾಗುವ ನಲವತ್ತೆಂಟು ಗಂಟೆಗಳ ಅಹೋರಾತ್ರಿ ಧರಣಿ ಇಪ್ಪತ್ತ ಮೂರರ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಸಂಪನ್ನ ಆಗ್ತದೆ. ಉದ್ದೇಶ ಇಷ್ಟೇ, ಒಕ್ಕೂಟ ಸರ್ಕಾರದಿಂದ ಕರ್ನಾಟಕಕ್ಕೆ ಬರಬೇಕಾದ ನ್ಯಾಯಯುತವಾದ ತೆರಿಗೆಯ ಪಾಲನ್ನು ನಮಗೆ ಕೊಡಲೇಬೇಕು ಅಂತ ಆಗ್ರಹಿಸುವುದರ ಮೊದಲ ಹಂತದ ಚಳುವಳಿಯ ಭಾಗವಾಗಿ ಅಹೋರಾತ್ರಿ ಧರಣಿಯನ್ನು ಶುರು ಮಾಡ್ತಾ ಇದ್ದೇವೆ. ಈ ಅಹೋರಾತ್ರಿ ಧರಣಿ ಮುಗಿದ ಕೂಡಲೇ ಬಹುಶಃ ಕೆಲವು ದಿನಗಳ ಅಂತರದಲ್ಲಿ ಒಂದು ರಾಜ್ಯ ಮಟ್ಟದ ವಿಚಾರ ಸಂಕಿರಣವನ್ನು ಕೂಡ ಆಯೋಜಿಸ್ತಾ ಇದ್ದೇವೆ. ಇದೇ ವಿಚಾರದಲ್ಲಿ ನೆಲೆ ಹಿನ್ನೆಲೆಯ ಆಶ್ರಯದಲ್ಲಿ ವಿಚಾರ ಸಂಕಿರಣ ನಡೆಯುತ್ತೆ. ಮೂರನೇ ಹೋರಾಟದ ಭಾಗವಾಗಿ ಅನಿರ್ದಿಷ್ಟಾವಧಿ ಧರಣಿ ಆರಂಭಗೊಳ್ಳುತ್ತೆ. ಬಹುಶಃ ಈ ಮೂರಕ್ಕೂ ನಮಗೆ ಮನ್ನಣೆ ಸಿಗಲಿಲ್ಲ ಅಂತಾದರೆ ಒಂದು ತಾರ್ಕಿಕ ಅಂತ್ಯ ತಗೊಳ್ಬೇಕು ಅನ್ನುವ ಕಾರಣಕ್ಕಾಗಿ ಒಂದು ಆಮರಣಾಂತ ಉಪವಾಸ ಸತ್ಯಾಗ್ರಹದವರೆಗೂ ಕೂಡ ನಾವು ಆಲೋಚನೆ ಮಾಡಿದ್ದೇವೆ. ಈ ಮೂರು ಹಂತಗಳನ್ನು ಬೇರೆ ಬೇರೆ ಘಟ್ಟಗಳಲ್ಲಿ ಹೋರಾಟಗಾರರ ಜೊತೆ ಮಾತುಕತೆ ಮಾಡಿ ಚರ್ಚೆ ಮಾಡಿ ಅದನ್ನು ನಿಮಗೆ ತಿಳಿಸ್ತೇವೆ. ಮೈಸೂರು ಮತ್ತು ಕರ್ನಾಟಕದ ಎಲ್ಲ ಪ್ರಗತಿಪರ
ಗಮನಿಸ್ತಾ ಇದ್ದೇವೆ, ತೆರಿಗೆ ವಿಚಾರದಲ್ಲಿ ಕೇಂದ್ರ ತಾರತಮ್ಯ ನೀತಿಯನ್ನು ಅನುಭ ಅನುಸರಿಸ್ತಾ ಇದೆ. ಈ ಬಗ್ಗೆ ಖುದ್ದು ರಾಜ್ಯ ಸರ್ಕಾರವೇ ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡಿ ಬಂದಿತ್ತು. ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿತ್ತು. ಮಾತ್ರವಲ್ಲ, ನಮ್ಮ ತೆರಿಗೆ ನಮ್ಮ ಹಕ್ಕು ಎನ್ನುವ ಅಭಿಯಾನವನ್ನು ಕೂಡ ಮಾಡ್ತಾ ಇದೆ. ಇದೀಗ ಅದಕ್ಕೆ ಬೆಂಬಲ ನೀಡುವ ನಿಟ್ಟಿನಲ್ಲಿ ನಾಳೆ ಮೈಸೂರಿನಲ್ಲಿ ಪ್ರಗತಿಪರ ಸಂಘಟನೆಗಳೆಲ್ಲವೂ ಕೂಡ ತೆರಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ವಿರುದ್ಧ ಅಹೋರಾತ್ರಿ ಧರಣಿಯನ್ನು ಮಾಡಲಿಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ.